ಪ್ರಧಾನಿ ನರೇಂದ್ರ ಮೋದಿಯವರ ನಿವಾಸದಲ್ಲಿ ಈಗೊಂದು ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಲೋಕ ಕಲ್ಯಾಣ ಮಾರ್ಗ್ನಲ್ಲಿರುವಂತಹ ಮೋದಿಯವರ ಮನೆಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಆಗ್ತಾ ಇದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಸೇನಾ ಮುಖ್ಯಸ್ಥರು ಎಲ್ಲರೂ ಭಾಗಿಯಾಗಿರುವಂತಹ ಸಭೆ ಇದು. ಮೂರೂ ಸೇನೆಗಳ ಮುಖ್ಯಸ್ಥರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ನಾಳೆ ಭದ್ರತಾ ಸಂಪುಟ ಸಮಿತಿಯ ಸಭೆ ನಡೆಯುತ್ತೆ. ಆ ಸಭೆಗೆ ಮುನ್ನ ನರೇಂದ್ರ ಮೋದಿ ನೇತೃತ್ವದಲ್ಲಿ ಈಗ ಒಂದು ಹೈ ವೋಲ್ಟೇಜ್ ಸಭೆ ಆಗ್ತಾ ಇದೆ. ಪ್ರಧಾನಿ ನೇತೃತ್ವದ ಸಭೆಯಲ್ಲಿ ರಾಜನಾಥ್ ಸಿಂಗ್ ಇದ್ದಾರೆ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಇದ್ದಾರೆ, ಭೂಸೇನೆ, ವಾಯುಸೇನೆ, ನೌಕಾಸೇನೆಯ ಮುಖ್ಯಸ್ಥರುಗಳಿದ್ದಾರೆ. ಜೊತೆಗೆ ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಜನರಲ್ ಅನಿಲ್ ಚೌಹಾಣ್ ಕೂಡ ಈ ಸಭೆಯಲ್ಲಿದ್ದಾರೆ. ಮೋದಿ ಅವರು ನಿನ್ನೆ ಎರಡು ಸಭೆಗಳನ್ನ ಮಾಡಿದ್ರು, ಇವತ್ತು ಒಂದು ಸಭೆ. ಈ ಸಭೆಯಲ್ಲಿ ಸೇನೆಯ ಮೂರು ಸೇನಾಪಡೆಗಳ ಮುಖ್ಯಸ್ಥರಿದ್ದಾರೆ, ಜೊತೆಗೆ chief of defence staff Anil Chauhan ಅವರಿದ್ದಾರೆ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರಿದ್ದಾರೆ, ರಕ್ಷಣಾ ಸಚಿವರು ಕೂಡ ಈ ಸಭೆಯಲ್ಲಿದ್ದಾರೆ. ನಾಳೆ ನಾಳೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಾಲ್ಕು ಸಭೆಗಳಾಗುತ್ತೆ. ಆ ಸಭೆಗೂ ಮುನ್ನ ಇವತ್ತೊಂದು ಸಭೆಯನ್ನ ಮಿಲಿಟರಿ ಅಧಿಕಾರಿಗಳು ಮತ್ತು ಸಿ ಡಿ ಎಸ್, ರಕ್ಷಣಾ ಸಚಿವರು ಮತ್ತು ಆರ್ಥಿಕ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಜೊತೆ ಸಭೆ ಆಗ್ತಾ ಇದೆ. ಪಾಕಿಸ್ತಾನದ ವಿರುದ್ಧ ಕೈಗೊಳ್ಳಬೇಕಾದಂತಹ ಕ್ರಮಗಳು, ಉಗ್ರರ ವಿರುದ್ಧದ ಕಾರ್ಯಾಚರಣೆ, ಹಲವು ವಿಷಯಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಾಲ್ಕು ಸಭೆಗಳಾಗುತ್ತೆ. ಪಾಕಿಸ್ತಾನದ ವಿರುದ್ಧದ ಸೇನಾ ಕಾರ್ಯಾಚರಣೆಯ ಬಗ್ಗೆ ನಾಳೆ ಫೈನಲ್ ನಿರ್ಧಾರ ಆಗುವ ಸಾಧ್ಯತೆ ಇದೆ. ಕಾಶ್ಮೀರದಲ್ಲಿ ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧದ ಬೆನ್ನಲ್ಲೇ ದೇಶಾದ್ಯಂತ ಪ್ರತೀಕಾರದ ಕಿಚ್ಚಿದೆ. ಪಾಕಿಸ್ತಾನದ ವಿರುದ್ಧ ಉಗ್ರರಿಗೆ ಬೆಂಬಲ ಕೊಟ್ಟವರ ವಿರುದ್ಧ ಪ್ರತೀಕಾರ ಅಂತ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರತಿಜ್ಞೆ ಮಾಡಿದ್ದಾರೆ. ಹಾಗಿದ್ರೆ ಆ ಪ್ರತಿಜ್ಞೆ ಏನು, ಪ್ರತೀಕಾರ ಏನು, ಯಾವಾಗ, ಎಲ್ಲಿ, ಹೇಗೆ ಅನ್ನುವ ವಿಷಯ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗ್ತಾ ಇದೆ. ಇದರ ಮಧ್ಯೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭದ್ರತಾ ಸಂಪುಟ ಸಮಿತಿ ಸಭೆ ನಡೀತಾ ಇದೆ. ಪಹಲ್ಗಾಮ್ ದಾಳಿ ನಂತರ ನಡೀತಿರುವಂತಹ ಎರಡನೇ ಸಭೆ ಇದು. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರುವಾಗುತ್ತೆ. ಪಹಲ್ಗಾಮ್ ದಾಳಿಯಾದ ಮಾರನೇ ದಿನನೇ ಸಂಪುಟ ಸಮಿತಿಯ ಸಭೆ ನಡೆದಿತ್ತು. ಇದಾದ ನಂತರ ನಾಳೆ ಸಂಪುಟ ಭದ್ರತಾ ಸಮಿತಿಯ ಸಭೆ ನಂತರ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಆಗುತ್ತೆ. ಇದಾದ ನಂತರ ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರ ಮನೆಯಲ್ಲಿ ಮೊದಲ ಮೂರು ಮೀಟಿಂಗ್ಗಳಿರುತ್ತವೆ. ಅದಾದ ನಂತರ ಸಂಸತ್ನಲ್ಲಿ ಪ್ರಧಾನಿ ನೇ ಮೋದಿ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗುತ್ತೆ. ಪಾಕಿಸ್ತಾನದ ವಿರುದ್ಧದ ಸೇನಾ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ವಿರುದ್ಧದ ಸೇನಾ ಕಾರ್ಯಾಚರಣೆಯ ಬಗ್ಗೆ ನಾಳೆ ಅಂತಿಮ ನಿರ್ಧಾರ ಹೊರಬೀಳುವಂತಹ ಸಾಧ್ಯತೆ ಇದೆ. ನಾಳೆ ಯಾವ ಯಾವ ಸಭೆಗಳು ನಡೆಯುತ್ತೆ ಅಂತ ನೋಡೋದಾದ್ರೆ, ಒಂದು ಭದ್ರತಾ ಸಂಪುಟ ಸಮಿತಿ ಸಭೆ. ಘಟನೆ ನಡೆದದ್ದು ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕೆ ನರೇಂದ್ರ ಮೋದಿಯವರು ಸೌದಿ ಅರೇಬಿಯಾ ಪ್ರವಾಸ ಮೊಟಕುಗೊಳಿಸಿ ಬಂದರು. ಅವತ್ತು ಸಂಜೆ ಆರು ಗಂಟೆಗೆ ಸಭೆ ನಡೀತು. ಯಾರ್ಯಾರು ಭಾಗಿಯಾಗ್ತಾರೆ ಈ ಸಭೆಯಲ್ಲಿ? ಅಮಿತ್ ಶಾ ಭಾಗಿಯಾಗ್ತಾರೆ, ರಾಜನಾಥ್ ಸಿಂಗ್, ನಿರ್ಮಲಾ ಸೀತಾರಾಮನ್, ವಿದೇಶಾಂಗ ಸಚಿವ ಜೈಶಂಕರ್ ಭಾಗಿಯಾಗ್ತಾರೆ, ಎನ್ ಎಸ್ ಎ ಅಜಿತ್ ದೋವಲ್ ಮತ್ತು ಮೂರು ಸೇನಾ ಮುಖ್ಯಸ್ಥರುಗಳು ಭಾಗಿಯಾಗ್ತಾರೆ. ಜೊತೆಗೆ C D S chief of defence staff ಕೂಡ ಭಾಗಿಯಾಗ್ತಾರೆ. ಈ ಸಭೆಯಲ್ಲಿ ಸೇನಾ ಕಾರ್ಯಾಚರಣೆ, ಆಯ್ಕೆಗಳು, ಭದ್ರತಾ ಸ್ಥಿತಿ, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಉಗ್ರ ನೆಲೆಗಳು, ಇದೆಲ್ಲದರ ಬಗ್ಗೆ ವಿಸ್ತೃತವಾಗಿ ಚರ್ಚೆಯಾಗುತ್ತೆ. ಸೇನಾ ಕಾರ್ಯಾಚರಣೆ ನಡೆದಿದ್ದೇ ಆದರೆ, ನಡೆಸಿದ್ದೇ ಆದರೆ ಹೇಗೆ ಮಾಡಬೇಕು ಅಂತ ಈಗಾಗಲೇ ಸೇನೆ ಒಂದಷ್ಟು ಆಪ್ಷನ್ಸ್ಗಳನ್ನು ಪ್ರಧಾನಿ ನರೇಂದ್ರ ಮೋದಿಯವರ ಮುಂದಿಟ್ಟಿದೆ. ಆ ಆಯ್ಕೆಗಳಲ್ಲಿ ಯಾವುದನ್ನು ಬಳಸಬೇಕು ಅಂತ ನಾಳೆ ಫೈನಲ್ ಆಗುವಂತಹ ಸಾಧ್ಯತೆ ಇದೆ. ಮಿಲಿಟರಿ ಕಾರ್ಯಾಚರಣೆಯ ಬಗ್ಗೆ ನಾಳೆ ನಿರ್ಧಾರ ಆಗಬಹುದು. ಸಭೆ ನಂಬರ್ ಟೂ, ಎರಡನೇ ಸಭೆ ಯಾವುದು? ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ. ಮತ್ತೊಂದು ಹೈ ವೋಲ್ಟೇಜ್ ಸಭೆ ಇದು, ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ. ಈ ಸಭೆಯಲ್ಲಿ ಅಮಿತ್ ಶಾ ಇರ್ತಾರೆ, ನಿರ್ಮಲಾ ಸೀತಾರಾಮನ್, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ ಇರ್ತಾರೆ, ಜೈಶಂಕರ್ ಇರ್ತಾರೆ, ಕಿರಣ್ ರಿಜಿಜು ಇರ್ತಾರೆ ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರುಗಳು ಇರ್ತಾರೆ. ಈ ಸಭೆಯಲ್ಲಿ ಒಂದು ವೇಳೆ ಯುದ್ಧ ಘೋಷಣೆಯಾಗಿದ್ದೇ ಆದರೆ ಏನು ಮಾಡಬೇಕು ಅನ್ನುವ ರಾಜಕೀಯ ಸ್ಥಿತಿಗತಿಯ ಬಗ್ಗೆ ಚರ್ಚೆ ಮಾಡಲಾಗುತ್ತೆ. ಜಮ್ಮು ಕಾಶ್ಮೀರದ ರಾಜಕೀಯ ಸ್ಥಿತಿಗತಿ, ಯುದ್ಧ ಘೋಷಣೆಯಾದರೆ ಏನು ಮಾಡಬೇಕು, ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿ ಮಾಡಬೇಕಾ ಅಥವಾ ಇತ್ತೀಚೆಗಷ್ಟೇ ಚುನಾವಣೆಯಾಗಿದೆ, ಚುನಾಯಿತ ಸರ್ಕಾರ ಇದೆ, ಅದೇ ಕಂಟಿನ್ಯೂ ಆಗಬೇಕಾ ಅಥವಾ ಪ್ರೆಸಿಡೆಂಟ್ ರೂಲ್ ಜಾರಿ ಮಾಡಬೇಕಾ ಅನ್ನುವುದರ ಬಗ್ಗೆ ಚರ್ಚೆಯಾಗುತ್ತೆ. ಮಣಿಪುರದಲ್ಲಿ ಪರಿಸ್ಥಿತಿ ನಿಯಂತ್ರಣಕ್ಕೆ ಸಿಗದೇ ಇದ್ದಾಗ ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿ ಮಾಡಲಾಗಿತ್ತು. ಈ ಹಿಂದೆ ಕಾಶ್ಮೀರದಲ್ಲಿ ಪರಿಸ್ಥಿತಿ ತುಂಬ ವಿಪರೀತವಾದಾಗ, ಮಿಲಿಟೆಂಟ್ ಆಕ್ಟಿವಿಟಿ ಜಾಸ್ತಿ ಆದಾಗ ಪ್ರೆಸಿಡೆಂಟ್ ರೂಲ್ ಜಾರಿಯಾಗಿತ್ತು. ಆ ರೀತಿಯಾಗಿ ಏನಾದರೂ ಮಾಡಬೇಕಾ, ಮಾಡಬಹುದಾ ಅನ್ನುವುದರ ಬಗ್ಗೆ ರಾಜಕೀಯ ವ್ಯವಹಾರಗಳ ಸಮಿತಿ ಸಭೆಯಲ್ಲಿ ಚರ್ಚೆಯಾಗುತ್ತೆ. ಇದಾದ ನಂತರ ಮೂರನೇ ಮುಖ್ಯ ಸಭೆ ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ. ಈ ಸಭೆಯಲ್ಲಿ ಅಮಿತ್ ಶಾ ಇರ್ತಾರೆ, ನಿರ್ಮಲಾ ಸೀತಾರಾಮನ್ ಇರ್ತಾರೆ, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ, ಜೈಶಂಕರ್, ಪಿಯೂಷ್ ಪಿಯೂಷ್ ಗೋಯಲ್ ಇರ್ತಾರೆ. ಈ ಸಭೆಯಲ್ಲಿ ಏನು ಚರ್ಚೆ ಆಗುತ್ತೆ? ಒಂದು ವೇಳೆ ಯುದ್ಧ ಘೋಷಣೆಯಾದರೆ, ಯುದ್ಧ ನಿರ್ಣಯ ಆದರೆ ಖರ್ಚು ವೆಚ್ಚದ ಕತೆ ಏನು, ಶಸ್ತ್ರಾಸ್ತ್ರಗಳ ಖರೀದಿಗೆ ಹಣ ಹೊಂದಿಸೋದು ಹೇಗೆ, ಈ ವಿಚಾರಗಳ ಚರ್ಚೆ ಆಗುತ್ತೆ. ಜೊತೆಗೆ ಯುದ್ಧ ನಡೆದದ್ದೇ ಆದರೆ ಆರ್ಥಿಕ ಸ್ಥಿತಿಗತಿ ಏನಾಗಬಹುದು, ಆರ್ಥಿಕತೆಯ ಪರಿಣಾಮ ಏನಾಗುತ್ತೆ, ಭಾರತ ಬೇರೆ ದೇಶಗಳ ಜೊತೆ ನಡೆಸ್ತಿರುವಂತಹ ವ್ಯಾಪಾರ ವಹಿವಾಟು, ಆಮದು ರಫ್ತು, ಟ್ರೇಡ್ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಈ ಸಭೆಯ ನೇತೃತ್ವವೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರದ್ದೇ ಆಗಿರುತ್ತೆ. ಈ ನಾಲ್ಕೂ ಸಭೆಗಳ ನಂತರ ಕೇಂದ್ರ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಕ್ಯಾಬಿನೆಟ್ ಮೀಟಿಂಗ್, ಪಹಲ್ಗಾಮ್ ದಾಳಿಯಾದ ನಂತರ ನಡೀತಿರುವಂತಹ ಮೊಟ್ಟ ಮೊದಲ ಸಂಪುಟ ಸಭೆ. ಮೊದಲ ಮೂರು ಸಭೆಗಳಲ್ಲಿ ಚರ್ಚೆಯಾಗಿದ್ದನ್ನ ಸಂಪುಟ ಸಭೆಯಲ್ಲಿ ಫೈನಲ್ ಮಾಡಿ ನಾಳೆ ಒಂದು ಅಂತಿಮ ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆ ಇದೆ. ಮೋದಿ ಇವತ್ತು ಕೂಡ ಸಭೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೂ ಒಂದಷ್ಟು ನಿನ್ನೆಯೂ ಕೂಡ ಒಂದಷ್ಟು ಸಭೆಗಳನ್ನು ಮಾಡಿದ್ರು. ನಾಳೆ ನಡೆಯುವಂತಹ ಸಭೆಗಳು ನಿರ್ಣಾಯಕ ಸಭೆಗಳು, ಅಂತಿಮ ನಿರ್ಧಾರ ಹೊರಬೀಳುವಂತಹ ಸಾಧ್ಯತೆ ಇದೆ. ಇನ್ನು ಭಾರತ ಯಾವುದೇ ಕ್ಷಣದಲ್ಲಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡಬಹುದು ಅನ್ನುವಂತಹ ಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ಪಾಕಿಸ್ತಾನ ಪಾಕಿಸ್ತಾನದ ರಕ್ಷಣಾ ಸಚಿವರು ಮಾತನಾಡಿದ್ದಾರೆ. ಭಾರತ ದಾಳಿ ಮಾಡೇ ಮಾಡುತ್ತೆ ಅಂತ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಮಾತನಾಡ್ತಾ ಇದ್ದಾರೆ. ಭಾರತ ದಾಳಿ ಮಾಡಿದ್ರೆ ನಾವು ಅಣ್ವಸ್ತ್ರ ಪ್ರತಿದಾಳಿಯನ್ನ ಮಾಡ್ತೀವಿ ಅಂತ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ಯಾಕೆ ಈ ಬೆದರಿಕೆ? ಭಾರತ ಭಾರತ ಮಾಡುವ ಸಂಭಾವ್ಯ ದಾಳಿಯನ್ನ ತಡೆಯುವ ಪ್ರಯತ್ನದ ಭಾಗವಾಗಿ ಅಣ್ವಸ್ತ್ರ ದಾಳಿಯ ಬೆದರಿಕೆಯನ್ನ ಪಾಕಿಸ್ತಾನ ಹಾಕ್ತಾ ಇದೆ. ಪಾಕಿಸ್ತಾನದ ಹತ್ರ ಮಾತ್ರ ಅಣ್ವಸ್ತ್ರ ಇಲ್ಲ, ಭಾರತದ ಹತ್ರನೂ ಇದೆ. ಆದರೆ ಯಾಕೆ ನಮ್ಮ ಹತ್ರ ಅಣ್ವಸ್ತ್ರ ಇದೆ, ನಮ್ಮ ಹತ್ರ ಅಣ್ವಸ್ತ್ರ ಇದೆ ಅಂತ ಪಾಕಿಸ್ತಾನ ಬೆದರಿಕೆ ಹಾಕ್ತಾ ಇದೆ? ಯುದ್ಧಕ್ಕೆ ಭಾರತ ಬರುವುದು ಬೇಡ ಅನ್ನುವ ಕಾರಣಕ್ಕಾಗಿ ಅಣ್ವಸ್ತ್ರವನ್ನು ತೋರಿಸಿ ಯುದ್ಧದ ಯುದ್ಧ ಆಗಬಾರದು ಅಂತ ತಡೆಯುವ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಇವತ್ತೇನು ಹೇಳಿದರು ಪಾಕಿಸ್ತಾನದ ರಕ್ಷಣಾ ಸಚಿವರು? ಪಾಕಿಸ್ತಾನದ ವಿರುದ್ಧ ದಾಳಿಗೆ ಭಾರತೀಯ ಸೇನೆ ಸಜ್ಜಾಗ್ತಾ ಇದೆ, ಇಪ್ಪತ್ತಾರು ಹಿಂದೂಗಳ ಹತ್ಯೆಗೆ ತಿರುಗೇಟು ಕೊಡೋದಕ್ಕೆ ಸೇನೆ ಕಾಯ್ತಾ ಇದೆ. ಸನ್ನಿಹಿತ, ಇಮಿನೆಂಟ್ ಅನ್ನುವ ಪದವನ್ನು ಬಳಸ್ತಾರೆ. ಯಾವುದೇ ಸಂದರ್ಭದಲ್ಲಿ ಭಾರತ ದಾಳಿ ಮಾಡಬಹುದು ಅಂತ. ಪಹಲ್ಗಾಮ್ ದಾಳಿಯ ತನಿಖೆಯನ್ನ ಎನ್ I A ಅಧಿಕಾರಿಗಳು ಮತ್ತು ಭಾರತೀಯ ಸೇನೆ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. ಈ ತನಿಖೆಯಲ್ಲಿ ಹದಿನೈದಕ್ಕೂ ಹೆಚ್ಚು ಕಾಶ್ಮೀರಿ ಯುವಕರುಗಳು ಉಗ್ರರಿಗೆ ಬೆಂಬಲ ಕೊಟ್ಟಿರುವುದು ಗೊತ್ತಾಗಿದೆ. ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಂತೆ ಉಗ್ರರಿಗೆ ಅಗತ್ಯ ವ್ಯವಸ್ಥೆಯನ್ನು ಕಾಶ್ಮೀರದ ಯುವಕರು ಮಾಡಿದ್ರು, ಉಗ್ರರಿಗಾಗಿ ಗ್ರೌಂಡ್ ವರ್ಕ್ ಮಾಡಿದ್ರು. ಆನ್ ಗ್ರೌಂಡ್ನಲ್ಲಿ ಏನು ಸಪೋರ್ಟ್ ಬೇಕಿತ್ತಲ್ಲ ಪಹಲ್ಗಾಮ್ನ ಬೈಸಾರನ್ ಕಣಿವೆಯಲ್ಲಿ, ಆ ಕೆಲಸವನ್ನು ಹದಿನೈದು ಯುವಕರು ಮಾಡಿದರು. ಲಷ್ಕರ್ ಉಗ್ರರಿಗಾಗಿ ಕೆಲಸ ಮಾಡಿದ್ರು. ಅಂತಹ ಹದಿನೈದು ಕಾಶ್ಮೀರಿ ಯುವಕರುಗಳನ್ನು ವಶಕ್ಕೆ ಪಡೆದು ಸೇನೆ ಮತ್ತು ಎನ್ I A ತೀವ್ರ ವಿಚಾರಣೆಯನ್ನು ಮಾಡ್ತಾ ಇದೆ. ಇವರ ಹ್ಯಾಂಡಲ್ಗಳ ಹ್ಯಾಂಡಲ್ ಹ್ಯಾಂಡ್ಲರ್ಗಳು ಯಾರು, ಯಾವ ಯಾವ ಉಗ್ರರು ಬಂದಿದ್ರು ಅನ್ನುವ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ನಿನ್ನೆ ಒಂದು ವಿಡಿಯೋ ರಿಲೀಸ್ ಆಯಿತು. ಪಹಲ್ಗಾಮ್ ಉಗ್ರ ದಾಳಿಯ ಸಂದರ್ಭದಲ್ಲಿ ಜಿಪ್ಲೈನ್ ಮಾಡ್ತಿದ್ದಂತಹ ಗುಜರಾತಿನ ಪ್ರವಾಸಿಗ ಮಾಡಿದಂತಹ ವಿಡಿಯೋ ಅದು. ಆ ವಿಡಿಯೋದಲ್ಲಿ ಗುಂಡಿನ ದಾಳಿಯಾಗುವುದಕ್ಕೂ ಮೊದಲು ಒಬ್ಬ ವ್ಯಕ್ತಿ, ಜಿಪ್ಲೈನ್ ಆಪರೇಟರ್, ಆತನ ಹೆಸರು ಮುಜಾಮಿಲ್, ಆತ ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಮಾಡ್ತಾನೆ. ಈತ ಅಲ್ಲಾಹುಲ್ ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಮಾಡಿದ ಮರುಕ್ಷಣವೇ ಗುಂಡಿನ ದಾಳಿಯಾಗುತ್ತೆ. ಲೈನ್ ಆಪರೇಟರ್ ಮುಜಾಮಿಲ್ನನ್ನ ಎನ್ I A ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈತನಿಗೆ ದಾಳಿಯ ಬಗ್ಗೆ ಮಾಹಿತಿ ಇತ್ತು ಅನ್ನೋದು ಎನ್ I A ಅಧಿಕಾರಿಗಳಿಗೆ ಅನುಮಾನ ಬಂದಿದೆ. ಕಾರಣ, ಅವರು ಫೈರ್ ಮಾಡುವುದಕ್ಕೆ ಮೊದಲೇ ಈತ ಅವರನ್ನ ನೋಡಿ ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಮಾಡ್ತಾನೆ. ಆ ಘೋಷಣೆಯ ಮರುಕ್ಷಣ ದಾಳಿಯಾಗುತ್ತೆ. ಇದಾದ ನಂತರ ಆ ಜಿಪ್ಲೈನ್ನಲ್ಲಿ ಬರ್ತಾರಲ್ಲ ಅವರು ಮಾಧ್ಯಮಗಳಿಗೆ ಮಾತನಾಡಿದ್ದಾರೆ. ನನ್ನ ಪತ್ನಿ, ಮಕ್ಕಳು ಎಲ್ಲರೂ ಕೂಡ ಅದೇ ಜಿಪ್ಲೈನ್ನಲ್ಲಿ ಹೋಗುವಾಗ ಆತ ಅಲ್ಲಾಹು ಅಕ್ಬರ್ ಅಂತ ಹೇಳಲಿಲ್ಲ. ನಾನು ಹೋಗುವಾಗ ಅಂದರೆ ದಾಳಿಗೆ ಕೆಲವೇ ಕ್ಷಣಗಳ ಮೊದಲು ಮಾತ್ರ ಆತ ಅಲ್ಲಾಹು ಅಕ್ಬರ್ ಅಂದಿದ್ದಾನೆ. ಅಂದರೆ ಆತನಿಗೆ ಲಷ್ಕರ್ ಉಗ್ರರು ದಾಳಿ ಮಾಡ್ತಾರೆ ಅನ್ನೋದು ಗೊತ್ತಿತ್ತು ಅಂತ ಈಗ ಎನ್ I A ಅಧಿಕಾರಿಗಳು ಈ ಮುಜಾಮಿಲ್ನನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಸ್ಲೀಪರ್ ಸೆಲ್ಗಳು ಮತ್ತು ಉಗ್ರರು ಎಲ್ಲೆಲ್ಲಿದ್ದಾರೆ ಏನು ಅಂತ ಮಾಹಿತಿಯನ್ನ ಪಡೆದುಕೊಳ್ಳಲಾಗ್ತಾ ಇದೆ. ಇದಿಷ್ಟು ಕಾಶ್ಮೀರಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟು. ಇದಾದ ನಂತರ ಈ ಘಟನೆಯ ನಂತರ ಒಂದಷ್ಟು ಪೊಲಿಟಿಕಲ್ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾವೆ. ಆರ್ ಬಿ ತಿಮ್ಮಾಪುರ್ ಮಾತನಾಡಿದ್ರು, ಸಂತೋಷ್ ಲಾಡ್ ಮಾತನಾಡಿದ್ರು, ಸಿದ್ದರಾಮಯ್ಯನವರು ಮಾತನಾಡಿದ್ರು. ಎಲ್ಲರೂ ಕೂಡ ಅವರವರ ಹೇಳಿಕೆಗಳನ್ನು ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ನಾನು ಹಂಗಂದಿಲ್ಲ ಹಿಂಗಂದೆ ಅಂತ. ಈಗ ಆರ್ ಬಿ ತುಂಬ ತಿಮ್ಮಾಪುರ ಅವರು ಕೂಡ ತಾವು ಹೇಳಿದ್ದು ಬೇರೆ, ನಾನು ಹಂಗಂದಿಲ್ಲ ಅಂತ ಯೂ ಟರ್ನ್ ಮಾಡಿದ್ದಾರೆ. ಹಿಂದೂಗಳು ಅಂತ ಉಗ್ರರು ಒಡಿರ ಒಡೆದಿರ್ಲಿಕ್ಕಿಲ್ಲ, ಹಂಗೆ ಹೊಡೆದಿರಲ್ಲ, ಜಾತಿ ಕೇಳಿ ಹೊಡಿತಾರ ಉಗ್ರರು ಅಂತ ಮಾತನಾಡಿದ್ರು. ಈಗ ಯಾವಾಗ ವಿವಾದ ಆಯಿತೋ ಏನೋ ಗೊತ್ತಿಲ್ಲ, ಅಂಗಿ ಬಿಚ್ಚಿ ನೋಡಿದಾರೋ ಇಲ್ವೋ ಗೊತ್ತಿಲ್ಲ, ನಾನೇನು ಮಾತಾಡಲ್ಲ, ಹೈಕಮಾಂಡ್ನವ್ರು ಹೇಳಿದ್ದಾರೆ ಅಂತ ಆರ್ ಬಿ ತಿಮ್ಮಾಪುರ ಅವರ ಮಾತನ್ನೊಮ್ಮೆ ಕೇಳ್ಕೊಂಡು ಬನ್ನಿ.
ಯಾರ ನೀವು ಹೊಡೆದು ಓಡಿ ಹೋಗೋ ಜಾತಿ ಕೇಳ್ಕೊಂಡು ಹೊಡೆಯೋಕ್ಕಾಗತ್ತೇನ? ನೀನು ಪ್ರಾಕ್ಟಿಕಲ್ ಯೋಚನೆ ಮಾಡಿ. ಹೊಡ ಬಡ ಬಡ ಹೊಡಿತಾನೆ, ಓಡಿ ಹೋಗ್ತಾನೆ. ಅವನು ನಿಂತ್ಕೊಂಡು ಕೇಳಿ ಹೊಡೆಯಟ್ಟು ವ್ಯವಧಾನ ಯಾರಿಗಿರೋದಿಲ್ಲ. ಅದನ್ನು ಎತ್ತಿ ಹಾಕೊಂಡಿದ್ದೇನು ಧರ್ಮ ಧರ್ಮ ಅನ್ನುವಂಥದ್ದು ಏನು ರಾಜಕೀಯ ಬಳಸ್ಕೊಳಕ್ಕೆ ಹೋಗ್ತಾರೆ, ಅದು ತಪ್ಪತ್ತೆ. ಅದು ತಪ್ಪು. ಒಂದು ವೇಳೆ ನಾನು ಕೇಳಿದ್ದ ಕೇಳಿರ್ಲಿಕ್ಕಿಲ್ಲ ಅನ್ನೋ ಭಾವನೆ ನಂದು, ನಾನು ಡಿಟೇಲ್ ಹೋಗಿ ನೋಡಿಲ್ಲ. ಒಂದು ವೇಳೆ ಕೇಳಲಿಕ್ಕಿಲ್ಲ ಅನ್ನೋ ಭಾವನೆ ನಂದು. ಒಂದು ವೇಳೆ ಕೇಳಿ ಮಾಡಿದರೆ ದೇಶ ಗಂಡಾಂತರದಾಗ ಯಾವುದೋ ಒಬ್ಬ ವ್ಯಕ್ತಿ ಟೆರರಿಸ್ಟ್ ಮಾಡಿದ್ದನ್ನು ಧರ್ಮಕ್ಕೆ ಹಚ್ಚಿ ಅದನ್ನು ರಾಜಕೀಯವಾಗಿ ಪಡ್ಕೊಳ್ತಕ್ಕಂಥ ಹುಚ್ಚುತನ ಇರಬಾರ್ದು. ಈ ಭಯೋತ್ಪಾದನೆ ಕೃತ್ಯವನ್ನು ಖಂಡಿಸಬೇಕೇ ವಿನ ವೈಭವೀಕರಿಸೋದು. ಅವರು ಹೇಳಿದಾರೋ ಬಿಟ್ಟಾರೋ ನನಗೆ ಗೊತ್ತಿರಲಿಲ್ಲ, ನಾನು ನೋಡಿಲ್ಲ ಅದನ್ನು. ನಾನು ಅದನ್ನು ಸಂಶಯ ವ್ಯಕ್ತಪಡಿಸಿದ್ದೀನಿ ವಿನ ಆವತ್ತು ಏ ಇಲ್ಲ ಅವರು ಹಿಂಗೆ ಮಾಡಿದ್ದಾರೆ ಅದು ತಪ್ಪು.
ಆರ್ ಬಿ ತಿಮ್ಮಾಪುರ ಅವರ ಆರ್ ಬಿ ತಿಮ್ಮಾಪುರ ಅವರ ಎರಡು ಹೇಳಿಕೆಗಳನ್ನು ನೋಡಿದ್ರಿ. ಮೊದಲ ಹೇಳಿಕೆಯಲ್ಲಿನ ವೀರಾವೇಶ ಮತ್ತು ಎರಡನೇ ಹೇಳಿಕೆಯಲ್ಲಿನ ಅವರ ಸ್ಪಷ್ಟನೆ.
ಈ ಆರ್ ಬಿ ತಿಮ್ಮಾಪುರ ಅವರಿಗೆ ಕಾಶ್ಮೀರದ ಪಹಲ್ಗಾಮ್ ಯಾವ ದಿಕ್ಕಿನಲ್ಲಿದೆ ಅನ್ನುವ ಕಲ್ಪನೆಯೂ ಇದ್ದಂತಿಲ್ಲ. ಇಸ್ಲಾಮಿಕ್ ಭಯೋತ್ಪಾದನೆಯ ಸ್ವರೂಪ ಏನು ಅನ್ನೋದೂ ಗೊತ್ತಿರಲಿಕ್ಕಿಲ್ಲ. ಸುಮ್ಮನೆ ಎಲ್ಲರೂ ಮಾತನಾಡ್ತಿದ್ದಾರೆ, ನಾನು ಮಾತಾಡ್ಬಿಡೋಣ ಅಂತ ಹೋದರೆ ಹಿಂಗಾಗತ್ತೆ. ನನಗೆ ಗೊತ್ತಿಲ್ಲದೆ ಮಾತನಾಡಿದೆ ಅಂತ ಆರ್ ಬಿ ತಿಮ್ಮಾಪುರ ಹೇಳ್ತಿದ್ದಾರೆ. ಅಂತಹ ಸಾಹಸವನ್ನು ನೀವು ಯಾಕೆ ಮಾಡೋದಕ್ಕೆ ಹೋದ್ರಿ? ಕಾಶ್ಮೀರವನ್ನು ಪಾಕಿಸ್ತಾನಕ್ಕೆ ಸೇರಿಸಲೇಬೇಕು ಅನ್ನೋದು ಹೋರಾಟ ಉಗ್ರರದ್ದು. ಕಾಶ್ಮೀರದಲ್ಲಿ ಹಿಂದೂಗಳು ಬರಬಾರ್ದು, ಹಿಂದೂಗಳಿಗೆ ಸೇರಿದ್ದಲ್ಲ ಕಾಶ್ಮೀರ, ಕಾಶ್ಮೀರ ಅನ್ನೋದು ಇಸ್ಲಾಮಿಕ್ ಸಿದ್ಧಾಂತ. ಕಾಶ್ಮೀರ ಮುಸ್ಲಿಮರಿಗಷ್ಟೇ ಸೇರಿದ್ದು ಅನ್ನುವ ಕಟ್ಟರ್ ಇಸ್ಲಾಮಿಕ್ ಮೂಲಭೂತವಾದ ಅದು. ಇದ್ಯಾವುದೂ ಗೊತ್ತಿಲ್ಲದೆ ಹಿಂದೂಗಳೆಂದು ನೋಡಿ ಒಡೆದಿರ್ಲಿಕ್ಕಿಲ್ಲ ಅಂತ ಗೊತ್ತಿಲ್ಲದೆ ಹೇಳಿಕೆ ಕೊಟ್ಟು ಈಗೆಲ್ಲರೂ ಮುಗಿಬಿದ್ದ ಮೇಲೆ ನಾನು ಹಂಗಂದಿಲ್ಲ ಹಿಂಗಂದಿದ್ದೀನಿ, ಹೈಕಮಾಂಡ್ ಮಾತನಾಡಬೇಡಿ ಅಂತ ಹೇಳಿದೆ, ನಾನು ಇನ್ಮೇಲೆ ಮಾತಾಡಲ್ಲ ಅಂತ ಈಗ ಯೂಟರ್ನನ್ನು ಹೊಡೆದಿದ್ದಾರೆ ಆರ್ ಬಿ ತಿಮ್ಮಾಪುರ. ಇನ್ಮೇಲೆ ಮಾತನಾಡದೇ ಇದ್ದರೆ ಒಳಿತು. ಇದಾಗಿತ್ತು ಇವತ್ತಿನ ನ್ಯೂಸ್ ತ್ರೀ ಸಿಕ್ಸ್ಟಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.